ನಮಸ್ಕಾರ. ಮಳೆ ರಾಯನ ಅಬ್ಬರಕ್ಕೆ ಕಂಗಾಲಾದ ಇಂಡಿ ಭಾಗದ ರೈತರು. ಮಳೆಯ ಅಬ್ಬರ ಇಂಡಿ ಭಾಗದ ಬಳ್ಳೊಳ್ಳಿ, ಝಳಕಿ, ಮೈಲಾರ್, ಬತ್ಕುಣ್ಕಿ ಗ್ರಾಮದಲ್ಲಿ ಗುರುವಾರ ರಾತ್ರಿ ಸುರಿದ ಮಳೆಗೆ ಜಮೀನನ್ನು ಸಂಪೂರ್ಣ ಜಲಾವೃತವಾಗಿದ್ದು, ಈಗಾಗಲೇ ಸಾಲ ಸೂಲ ಮಾಡಿ ಕೆಲವೊಂದು ರೈತರು ಬಿತ್ತನೆ ಮಾಡಿದ್ದಾರೆ. ರೈತರ ಜಮೀನಿನಲ್ಲಿ ಉಳ್ಳಿಗಡ್ಡೆ, ತೊಗರಿ, ಮೆಕ್ಕೆಜೋಳ ಈಗಾಗಲೇ ಬಿತ್ತನೆ ಮಾಡಿದ್ದು, ಜಮೀನಿನಲ್ಲಿ ನೀರು ತುಂಬಿ ಬೀಜಗಳು ಕೊಳೆಯುವ ಸಾಧ್ಯತೆ ಬಹಳವಿದ್ದು, ರೈತ ಮತ್ತೆ ಬಿತ್ತನೆ ಮಾಡುವುದು ಕಷ್ಟ ಎಂದು ಬತ್ಕುಣಿಗಿ ಗ್ರಾಮದ ಚೆನ್ನಯ್ಯ ಹಿರೇಮಠ್ ತಮ್ಮ ಅಳಲು ತೊಡಗಿದ್ದರು. ಸರ್ಕಾರ ರೈತರ ಸಹಾಯಕ್ಕೆ ಕೂಡಲೇ ಸಹಾಯ ಮಾಡಬೇಕು ಎಂದು ಬಳ್ಳೊಳ್ಳಿ, ಝಳಕಿ, ಬತ್ಕುಣಿಕಿ, ಮೈಲಾರ್ ಗ್ರಾಮದ ರೈತರು ಕೂಗು ಈ ಸಂದರ್ಭದಲ್ಲಿ ವಿಜಯಪುರ ಜಿಲ್ಲೆಯ ಬಿಜೆಪಿ ಕಾರ್ಯದರ್ಶಿಯಲ್ಲಿ ಕೂಗುತ್ತಿದೆ. ರಾಘವೇಂದ್ರ ಕಾಪ್ಸೆ, ಅಣ್ಣಪ್ಪ ತಳವಾರ್, ಕುಮಾರ್ ಜಾಧವ್, ವಿಠ್ಠಲ್ ಕಾಗರ್ ಹಾಗೂ ಎಲ್ಲ ಗ್ರಾಮಸ್ಥರ ರೈತರು ಉಪಸ್ಥಿತರು. ಈ ರೈತರ ಗೋಳು ಈ ಇಂಡಿ ಭಾಗದ ರೈತರಿಗೆ ನ್ಯಾಯ ದೊರಕಿಸಬೇಕಂತ ಈ ಸರ್ಕಾರಕ್ಕೆ ಬೇಡಿಕೊಳ್ಳುತ್ತಿದ್ದಾರೆ. ನಮಸ್ಕಾರ.
ಯಾವ ಊರು ನಿಮ್ಮದು?
ಬತ್ಗುಣಿಕಿ ರೀ, ಇಂಡಿ ತಾಲೂಕು.
ನಿಮ್ಮ ಹೆಸ್ರೇನು ರೀ?
ಚೆನ್ನೈ ಹಿರೇಮಠ ರೀ.
ಮಳೆ ಹೆಂಗೆ ರೀ?
ಮಳಿ ಭಾಳ ಆಗ್ಯದ ರೀ. ರಾತ್ರಿ 2ರ ತನಕ ಮಳೆ ಆಗ್ಯದ ನೋಡ್ರಿ.
ಎರಡು ಮೇನ್ ಜಮೀನ್ದಾಗ ಏನು ಬಿತ್ತಿದ್ರಿ?
ಜಮೀನ್ದಾಗ ಉಳಿ ಬೀಜ ಬಿತ್ತಿದೇವ್ ರೀ. ಕಂಡಾಪಟ್ಟಿ ತುಟ್ಟಿ ಬೀಜ ತಂದು 1200 ರೂಪಾಯಿ ಒಂದು ಅರ್ಧ ಕೆಜಿ ಪಾಕೆಟ. ನಾಲ್ಕು ಪಾಕೆಟ್ ಬಿತ್ತಿದೇವ್ ರೀ. ಅದು ಎಲ್ಲ ಹಾಳಾಗ್ಯದ. ಆಮೇಲೆ ಇಲ್ಲಿ ಸಬ್ಸಿಡಿ ಒಳಗಿನ ಬೀಜ ತಂದು ಗಂಗಾ ಕಾವೇರಿ ಮೆಕ್ಕೆಜೋಳ ಬಿತ್ತಿದೆವು.
ಹಾಂ ರೀ.
ಅದು ಏನು ನೀರು ನಿಂತದ, ನಾಡ್ತದ ಬಿಡ್ತದ ಗೊತ್ತಿಲ್ಲ.
ಗೊಬ್ಬರ ಹಾಕಿ, ಟ್ರ್ಯಾಕ್ಟರ್ ಬಿತ್ತು, ಬಾಡಿಗೆ ಕೊಟ್ಟು, ಎಲ್ಲ ಸಾಲ ಹಾಕಿ ಮಾಡಿ ಕೂತಿದ್ದೇವೆ. ಇದು ಮಳೆ ನೋಡಿದ್ರೆ ಭಾಳ ಹಾಳಾಗ್ಯದ. ಮತ್ತು ಇದ್ರ ಬದಲ್ದಾಗ ಏನು ಗೌರ್ಮೆಂಟ್ ಏನು ಮಾಡ್ತದೋ ಏನು ಬಿಟ್ಟೋ ಗೊತ್ತಿಲ್ಲ.
ಈ ಸರ್ಕಾರಕ್ಕೆ ಏನು ಹೇಳಕ್ಕೆ ಇಚ್ಛೆ ಪಡ್ತೀರಿ ನೀವು?
ಸರ್ಕಾರಕ್ಕೆ ಯಾವ ಯಾವ ರೈತರು ಬಿತ್ತನೆ ಮಾಡಿ ಎಲ್ಲ ಬೀಜ ಗೊಬ್ಬರ ಇದೆಲ್ಲ ಹಾಳಾಗಿ ಏನು ರೈತರು ಅದಾರಲ್ಲ, ಅವ್ರಿಗೆ ಏನಾದರೂ ಪರಿಹಾರ ಸಿಗ್ತದೋ ಬಿಡ್ತದೋ ಗೊತ್ತಿಲ್ಲ. ಕೊಟ್ಟರೆ ಚಲೋ ಆಗ್ತದೆ ನಮ್ಮ ಅನಿಸಿಕೆ ಅದ.
ನಿಮ್ಮ ಹೆಸರು?
ಚೆನ್ನಯ್ಯ ಹಿರೇಮಠ ರೀ.
ಊರ?
ಬತ್ಗುನ್ಕೆರೆ.